ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಮನೆಯ ಮುಖ್ಯ ದ್ವಾರದಲ್ಲಿ ಕೆಲವೊಂದು ಗಿಡಗಳನ್ನು ನೆಡೋದ್ರಿಂದ ಅದೃಷ್ಟ ಹೆಚ್ಚುತ್ತೆ, ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಇದ್ದರೆ ದೂರವಾಗುತ್ತೆ, ಹಾಗೆಯೇ ಆರ್ಥಿಕ ಸಮಸ್ಯೆ ಇದ್ದರೆ ಅದು ಕೂಡ ನಿಮ್ಮಿಂದ ದೂರವಾಗುವುದು ಖಂಡಿತ. ಯಾವ ಗಿಡ ಯಾವ ಮರ ಅದರ ಬಗ್ಗೆ ಮಾಹಿತಿ ಕೊಡ್ತೇನೆ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ನನ್ನ ಚಾನಲನ್ನು ತುಂಬ ಮಂದಿ ನೋಡ್ತೀರಿ, ಆದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೀತೀರಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಆದಷ್ಟು share ಮಾಡಿ, ಆದಷ್ಟು like ಮಾಡಿ. ಹಾಗೆಯೇ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದು ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ರಾಶಿ ನಕ್ಷತ್ರದ ಜೊತೆಗೆ ನಿಮ್ಮ ವೈಯಕ್ತಿಕ ಸಮಸ್ಯೆಯನ್ನು ನಮೂದಿಸಿ, ಖಂಡಿತವಾಗಲೂ ನಾನು ಉತ್ತರ ಅದಕ್ಕೆ ಸೂಕ್ತ ಸುಲಭ ಪರಿಹಾರ ಕೊಡ್ತೇನೆ. ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಪರವಾಗಿಲ್ಲ, ಡೇಟ್ ಆಫ್ ಬರ್ತ್ ನಮೂದಿಸಿ ಖಂಡಿತವಾಗಲೂ ರಾಶಿ ನಕ್ಷತ್ರವನ್ನು ಗುರುತಿಸಿ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ಸೂಚಿಸುವುದರ ಜೊತೆಗೆ ನಾನು ನಿಮ್ಮ ಜೊತೆಗೆ ಯಾವತ್ತೂ ಇರ್ತೇನೆ. ನಾನು ನಂಬಿಕೊಂಡು ಬರುವ ಬರುವಂಥ ಶಿವದೇವರ ಹಾಗೂ ಕೊರಗಜ್ಜ ದೇವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ. ಹಾಗೆ ನಿಮಗೆ ಏನಾದರೂ ಆಧ್ಯಾತ್ಮಿಕಕ್ಕೆ ಅಥವಾ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಏನೇ ಪ್ರಶ್ನೆ ಕೇಳೋದಿದ್ರೂ ಕೇಳ್ಬೋದು. ನನಗೆ ಇಷ್ಟ ಆದರೆ ಅದರ ಬಗ್ಗೆ ವೀಡಿಯೋ ಮಾಡಿ ಹಾಕ್ತೇನೆ. ಹಾಗೇನೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಮತ್ತು ಸಾಕಷ್ಟು ದಿನಾಲೂ ಹೇಳಿ ಬರೀ ರಾಶಿ ಏನು ನಕ್ಷತ್ರ ಅಥವಾ ರಾಶಿ ಬ ಆಗಿರ್ಬೋದು ಅಥವಾ ಡೇಟ್ ಆಫ್ ಬರ್ತ್ ಬರೀ ಅದನ್ನೇ ನಮೂದಿಸಿದರೆ ಖಂಡಿತವಾಗ್ಲೂ ಉತ್ತರ ಕೊಡೋಕ್ಕಾಗಲ್ಲ. ನಿಮ್ಮ ಸಮಸ್ಯೆ ಏನು ಅಂತ ಹೇಳಿ ಖಂಡಿತವಾಗ್ಲೂ ಉತ್ತರಿಸ್ತೇನೆ. ಮನೆಯ ಮುಂದೆ ಅಂದರೆ ಮುಖ್ಯ ದ್ವಾರ ಅಂದರೆ ಮನೆಯ ಹತ್ತಿರ ಮುಂದಿನ ಭಾಗದಲ್ಲಿ ಈ ಥರ ಮರ ಅಥವಾ ಗಿಡಗಳನ್ನು ನೆಟ್ಟರೆ ತುಂಬಾ ಒಳ್ಳೆಯದು, ಅದೃಷ್ಟ ಬರುವಂಥದ್ದು ಅಥವಾ ಸಮಸ್ಯೆ ಏನಾದರೂ ಇದ್ದರೆ ಅದು ದೂರವಾಗುವಂಥದ್ದು. ಯಾವ ಮರ ಅನ್ನೋದರ ಬಗ್ಗೆ ಹೇಳ್ತೇನೆ. ವಾಸ್ತುಶಾಸ್ತ್ರದ ಪ್ರಕಾರ ಕೆಲವೊಂದು ಗಿಡ ಅಥವಾ ಮರಗಳನ್ನು ಮನೆಯ ಮುಖ್ಯ ದ್ವಾರದಲ್ಲಿ ನೆಡುವುದರಿಂದ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಓಡಾ ಓಡಾಟ ಹೆಚ್ಚಾಗುತ್ತಂತೆ, ಮನೆಯಲ್ಲಿ ಸಮೃದ್ಧಿ ನೆಲೆಸುತ್ತೆ. ಇಂಥ ಗಿಡಗಳು ಕೇವಲ ಆಕರ್ಷಕವಾಗಿ ಕಾಣೋದು ಮಾತ್ರವಲ್ಲದೆ ಮನೆಗೆ ಉತ್ತಮ ಲಾಭವನ್ನು ಕೂಡ ತಂದುಕೊಡುವಂಥದ್ದು. ಮರ ಗಿಡಗಳಿಗೆ ನಮ್ಮ ಜೀವನದಲ್ಲಿ ಹಾಗೂ ನಮ್ಮ ಸಂಸ್ಕೃತಿಯಲ್ಲಿ ವಿಶೇಷ ಸ್ಥಾನ ನೀಡಲಾಗಿದೆ. ಹಾಗಾದರೆ ನೋಡುವ ಯಾವ ಮರ ಅಥವಾ ಗಿಡವನ್ನು ನೆಟ್ಟರೆ ತುಂಬಾ ಒಳ್ಳೆಯದು, ಲಕ್ಷ್ಮಿ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರುವಂಥದ್ದು ಅಂತ ನೋಡೋದಾದರೆ ಮೊದಲನೇದಾಗಿ ಅಶೋಕ ವೃಕ್ಷ. ಅಶೋಕ ವೃಕ್ಷವನ್ನು ಸುಂದರತೆ ಹಾಗೂ ಶುಭದಾಯಕ ವೃಕ್ಷ ಎಂಬುದಾಗಿ ಕರೆಯಲಾಗುತ್ತೆ. ಅಶೋಕ ವೃಕ್ಷದ ಸುವಾಸನೆ ಕೂಡ ಮನೆಗೆ ಒಳ್ಳೆಯದನ್ನೇ ತರುತ್ತೆ ಎಂಬುದಾಗಿ ಪರಿಗಣಿಸಲಾಗುತ್ತೆ. ಇನ್ನು ಇದರ ಹೂವು ಏನಿರುತ್ತೆ ಅದು ಮನೆಗೆ ಶಾಂತಿ ಸಮೃದ್ಧಿಯನ್ನು ತರುತ್ತೆ ಎಂಬುದಾಗಿ ವಾಸ್ತುಶಾಸ್ತ್ರದಲ್ಲೇ ಅದರ ಬಗ್ಗೆ ಉಲ್ಲೇಖ ಇರುವಂಥದ್ದು. ಇದೇ ಕಾರಣಕ್ಕಾಗಿ ಅಶೋಕ ವೃಕ್ಷ ಅತ್ಯಂತ ಶುಭದಾಯಕ ಎಂಬುದಾಗಿ ವಾಸ್ತುಶಾಸ್ತ್ರದಲ್ಲಿ ನಂಬಲಾಗುತ್ತೆ. ಆನಂತರ ತುಳಸಿ ಗಿಡ, ಪ್ರತಿಯೊಬ್ಬರ ಮನೆಯ ಎದುರುಗಡೆ ತುಳಸಿ ಕಟ್ಟೆ ಇರುವಂಥದ್ದೇ. ಹಿಂದೂ ಸಂಪ್ರದಾಯದಲ್ಲಿ ತುಳಸಿ ಗಿಡಕ್ಕೆ ತುಂಬಾ ಮಹತ್ವದ ಒಂದು ಇದು ಇದೆ. ಏನು ಅದಕ್ಕೆ ತಕ್ಕ ಪೂಜೆ ಪುರಸ್ಕಾರ ಹಾಗೆ ದೀಪ ಹಚ್ಚಿ ಇಡೋದ್ರಿಂದ ನಮ್ಮ ಏನೇ ಕಷ್ಟಗಳು ಇದ್ದರೂ ಕೂಡ ತುಂಬಾ ಏನು ದೂರವಾಗುವಂಥದ್ದು, ಆದಷ್ಟು ದೂರವಾಗುವಂಥದ್ದು ಮತ್ತು ಮನೆಯಲ್ಲಿ ಆದಷ್ಟು ಒಂದು ಮಹಾಲಕ್ಷ್ಮಿಯ ಕೃಪೆ ಬರುವಂಥದ್ದು. ಸನಾತನ ಹಿಂದೂ ಧರ್ಮದಲ್ಲಿ ತಿಳಿದಿರುವ ಹಾಗೆ ನಮಗೆ ತುಳಸಿ ಗಿಡವನ್ನು ಅತ್ಯಂತ ಪವಿತ್ರ ಅಂತ ಪರಿಗಣಿಸಲಾಗುತ್ತೆ. ಇದನ್ನು ಮನೆಯ ಮುಖ್ಯ ದ್ವಾರದ ಬಳಿ ನೆಡುವುದರಿಂದ ಮನೆಗೆ ಒಳ್ಳೆಯದಾಗುತ್ತೆ ಅನ್ನೋದನ್ನು ಪ್ರತಿಯೊಂದು ಶಾಸ್ತ್ರಗಳಲ್ಲಿ ಕೂಡ ತಿಳಿಸಲಾಗಿದೆ. ಇದರಿಂದಾಗಿ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತೆ ಅನ್ನೋದನ್ನು ಕೂಡ ಶಾಸ್ತ್ರದಲ್ಲಿ ಶಾಸ್ತ್ರಗಳು ಹೇಳುವಂಥದ್ದು. ಮತ್ತು ಇದರಲ್ಲಿ ಮನೆಯಲ್ಲಿ ಶಾಂತಿ ನೆಲೆಸುವಂಥದ್ದು. ಪ್ರಾಕೃತಿಕವಾಗಿ ಕೂಡ ಮನೆಯಲ್ಲಿ ತುಳಸಿ ಗಿಡವನ್ನು ಇಟ್ಟುಕೊಳ್ಳುವುದು ಅತ್ಯಂತ ಶುಭದಾಯಕ ಹಾಗೂ ಅದರಿಂದ ಆರೋಗ್ಯದ ಲಾಭಗಳನ್ನು ಕೂಡ ನಾವು ಪಡೆದುಕೊಳ್ಳಬಹುದಾಗಿದೆ. ಮನೆಯಲ್ಲಿ ಎಲ್ಲರ ಆರೋಗ್ಯ ಹಾಗೂ ತುಳಸಿಯಲ್ಲಿ ಲಕ್ಷ್ಮಿ ನೆಲೆಸುವುದರಿಂದಾಗಿ ಆರ್ಥಿಕ ಪರಿಸ್ಥಿತಿ ಕೂಡ ತುಂಬಾ ಚೆನ್ನಾಗೇ ಆಗುತ್ತೆ. ಅಂದರೆ ಮನೆಯ ಮುಂದೆ ತುಳಸಿ ಗಿಡ ಎಷ್ಟು ಸಮೃದ್ಧವಾಗಿ ಬೆಳೆಯಿತೋ ಅಷ್ಟು ನಮ್ಮ ಮನೆಗೆ ಒಳ್ಳೆಯದಾಗುತ್ತೆ ಅನ್ನೋದು ಪ್ರತೀತಿ. ನಾನು ಈಗಾಗಲೇ ತು ಅದರ ಬಗ್ಗೆ ತುಂಬ ವೀಡಿಯೋ ಹಾಕಿದ್ದೇನೆ ತುಳಸಿ ಗಿಡದ ಬಗ್ಗೆ. ಹಣ್ಣುಗಳಲ್ಲಿ ಮಾವಿನ ಹಣ್ಣನ್ನು ರಾಜ ಎಂಬುದಾಗಿ ಕರೆಯಲಾಗುತ್ತೆ ಎನ್ನುವುದು ನಮಗೆಲ್ಲರಿಗೂ ತಿಳಿದಿರುವ ವಿಚಾರ. ಅದೇ ರೀತಿಯಲ್ಲಿ ಶುಭ ವೃಕ್ಷಗಳ ಸಾಲಿನಲ್ಲಿ ಮಾವಿನ ಗಿಡಕ್ಕೂ ಕೂಡ ಅದರದ್ದೇ ಮಹತ್ವವಿದೆ. ಇನ್ನು ಮಾವಿನ ಹಣ್ಣನ್ನು ಸಮೃದ್ಧಿ ಸುಖದ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಹೀಗಾಗಿ ಮಾವಿನ ಗಿಡಗಳನ್ನು ಕೂಡ ಮನೆ ಮುಂಭಾಗದಲ್ಲಿ ಅಥವಾ ಮುಖ್ಯ ದ್ವಾರದಲ್ಲಿ ನೆಡುವುದರಿಂದ ತುಂಬ ಮನೆಗೆ ಶುಭ ಉಂಟಾಗುವುದು ಅಂತ ಹೇಳಲಾಗುತ್ತೆ. ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಬೇವಿನ ಗಿಡ ವೈಜ್ಞಾನಿಕವಾಗಿ ಕೂಡ ಬೇವಿನ ಗಿಡಗಳಿಂದ ಸಾಕಷ್ಟು ಲಾಭ ಇರುವಂಥದ್ದು. ಹಾಗೆಯೇ ಸಾಂಪ್ರದಾಯಿಕ ನೆಲೆಗಟ್ಟಿನಲ್ಲಿ ಶಾಸ್ತ್ರಗಳ ಪ್ರಕಾರ ಕೂಡ ಬೇವಿನ ಎಲೆಗಳು ಅಥವಾ ಬೇವಿನ ಗಿಡಗಳನ್ನು ಮುಖ ಮುಖ್ಯ ದ್ವಾರದಲ್ಲಿ ಇಡುವುದರಿಂದ ಸಾಕಷ್ಟು ಆರೋಗ್ಯ ಲಾಭಗಳನ್ನು ಪಡೆದುಕೊಳ್ಳಬಹುದಾಗಿದೆ. ಇದರಿಂದಾಗಿ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ಅನುಭವಿಸು ಅನುಭವಿಸಬಹುದಾಗಿದೆ. ಮತ್ತು ಬೇವಿನ ಎಲೆ ಆಗಿರ್ಬೋದು ಅಥವಾ ಗಿಡ ಎರಡೂ ಕೂಡ ಶುಭ ಫಲವನ್ನು ಒಂದು ಏನು ಶುಭ ಫಲವನ್ನು ತಂದುಕೊಡುವಲ್ಲಿ, ಹಾಗೆಯೇ ಒಂದು ಯಾವುದೇ ಕೆಟ್ಟ ದೃಷ್ಟಿ ಮನೆಗೆ ಬೀಳದಾಗೆ ಕೂಡ ಅದನ್ನು ತಡೆಯುತ್ತೆ, ಅಂದರೆ ಕೆಟ್ಟ ದೃಷ್ಟಿ ಬೀಳದಾಗೆ. ಹಾಗೆಯೇ ಆಲದ ಮರ, ನಿಮ್ಮ ಮನೆ ಮುಂಭಾಗದಲ್ಲಿ ಆಲದ ಮರ ಇರುವುದರಿಂದಾಗಿ ನಿಮ್ಮ ಮನೆಗೆ ಸ್ಥಿರತೆ, ಸಂಜೀವಿನಿ ಶಕ್ತಿ, ಸಂಪತ್ತನ್ನು ಪ್ರಾಪ್ತಿ ಮಾಡುವುದಕ್ಕೆ ಸಹಾಯ ಮಾಡುತ್ತೆ. ಇದರ ವಿಶಾಲವಾದ ಎಲೆಗಳು ಆಗಿರ್ಬೋದು, ರೆಂಬೆಗಳು ಆಗಿರ್ಬೋದು, ಮನೆಯನ್ನು ಸುರಕ್ಷಿತವಾಗಿರಿಸುವುದಕ್ಕೆ ಸಂಪೂರ್ಣ ಸಹಾಯವನ್ನು ಮಾಡುತ್ತೆ ಎಂಬುದಾಗಿ ವಾಸ್ತುಶಾಸ್ತ್ರದಲ್ಲೇ ತಿಳಿಸಲಾಗಿದೆ. ಹಾಗೆಯೇ ಮನಿ ಪ್ಲಾಂಟ್, ಮನೆಯಲ್ಲಿ ಮನಿ ಪ್ಲಾಂಟನ್ನು ಇಡುವುದರಿಂದ ಮನೆಯ ಸದಸ್ಯರ ಆರ್ಥಿಕ ಪರಿಸ್ಥಿತಿ ಸಂಪೂರ್ಣವಾಗಿ ಸುಧಾರಣೆಗೊಳ್ಳಲಿದೆ. ಮನಿ ಪ್ಲಾಂಟನ್ನು ಮನೆಯ ಮುಖ್ಯದ್ವಾರದ ಎಡಗಡೆಯಲ್ಲಿ ಇಡುವುದರಿಂದ ಮನೆಯ ಪ್ರತಿಯೊಂದು ಸಮಸ್ಯೆಗಳು ಕೂಡ ಪರಿಹಾರ ಆಗಲಿದೆ, ಮನೆ ಮನೆಗೆ ಒಳ್ಳೆಯದಾಗಲಿದೆ. ಮಲ್ಲಿಗೆ ಹೂವನ್ನು ಹೂಗಳ ರಾಣಿ ಎಂಬುದಾಗಿ ಕರೆಯಲಾಗುತ್ತೆ. ಇನ್ನು ದುಬಾರಿ ಹೂಗಳಲ್ಲಿ ಕೂಡ ಇದು ಕಾಣಿಸಿಕೊಳ್ಳುವಂಥದ್ದು. ದೇವರ ಪೂಜೆಯಲ್ಲಿ ಕೂಡ ಪ್ರಥಮವಾಗಿ ಮಲ್ಲಿಗೆ ಹೂವನ್ನು ಬಳಸುವ ಕಾರಣದಿಂದಾಗಿ ಇದನ್ನು ಮನೆಯ ಮುಂದೆ ನೆಡುವುದು ಶುಭ. ಮಲ್ಲಿಗೆ ಹೂವನ್ನು ಮನೆಯ ಬಲಭಾಗದಲ್ಲಿ ಇಡುವುದರಿಂದ ವಾಸ್ತುಶಾಸ್ತ್ರದ ಪ್ರಕಾರ ಒಳ್ಳೆಯದು. ಹೀಗಾಗಿ ನೀವು ಕೂಡ ನಿಮ್ಮ ಮನೆಯಲ್ಲಿ ಇದನ್ನೇ ಅನುಸರಿಸಿದರೆ ಒಳ್ಳೆಯದು. ಗುಲಾಬಿ ಹೂವನ್ನು ಜ್ಞಾನ ಸಮೃದ್ಧಿಯ ಪ್ರತೀಕ ಎಂಬುದಾಗಿ ವಾಸ್ತು ಶಾಸ್ತ್ರ ಏನಿದೆ ಅದರಲ್ಲಿ ಹೇಳಲಾಗುತ್ತೆ. ಗುಲಾಬಿ ಹೂವನ್ನು ಹೂಗಳ ರಾಜ ಎಂಬುದಾಗಿ ಕೂಡ ಕರೆಯಲಾಗುತ್ತೆ ಎಂಬುದು ನಿಮ್ಮೆಲ್ಲರಿಗೂ ತಿಳಿದಿರುವ ವಿಚಾರ. ಗುಲಾಬಿ ಹೂವನ್ನು ಮನೆಯ ಮುಖ್ಯದ್ವಾರದಲ್ಲಿ ಇಡುವುದರಿಂದಾಗಿ ಮನೆಯಲ್ಲಿ ಉತ್ತಮ ವಾತಾವರಣ ಸೃಷ್ಟಿಯಾಗುತ್ತೆ. ಮನೆಯಲ್ಲಿ ಆರ್ಥಿಕವಾಗಿ ಸಬಲರಾಗುವಂಥ ಎಲ್ಲ ಅವಕಾಶಗಳು ಕೂಡ ಪಡೆದುಕೊಳ್ಳಲಿ ಪಡೆದುಕೊಳ್ಳಲಿದ್ದೀರಿ. ಹಾಗೆಯೇ ಹೀಗಾಗಿ ಮನೆಯಲ್ಲಿ ಹಣದ ಹರಿವು ಕೂಡ ಹೆಚ್ಚಾಗಲಿದೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಕೂಡ ನೀವು ಪಡೆದುಕೊಳ್ಳಬಹುದು. ನಿಂಬೆ ಗಿಡ, ನಿಂಬೆ ಗಿಡವನ್ನು ನೆಡುವುದರಿಂದಾಗಿ ಮನೆಯಲ್ಲಿರುವಂಥ ಪ್ರತಿಯೊಂದು ನಕಾರಾತ್ಮಕ ಶಕ್ತಿಗಳು ಏನಾದರೂ ಇದ್ದರೆ ಅದು ದೂರವಾಗುತ್ತೆ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳ ಪ್ರವಾಹ ತುಂಬ ಹೆಚ್ಚಾಗಿದ್ದರೆ ಅಂಥ ಸಂದರ್ಭದಲ್ಲಿ ನೀವು ನೀವು ಮಾಡಬೇಕಾದ ಮೊದಲ ಕೆಲಸ ನಿಂಬೆ ಗಿಡವನ್ನು ನಿಮ್ಮ ಮನೆಯ ಎದುರು ಭಾಗದಲ್ಲಿ ನೆಡುವಂಥದ್ದು. ಮನೆಯ ಎಡಭಾಗದಲ್ಲಿ ನೆಡುವುದು ಕೂಡ ಮನೆಗೆ ಶುಭವನ್ನು ತರುತ್ತೆ ಅಂತ ನಂಬಲಾಗಿದೆ.